ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಮತ್ತೊಮ್ಮೆ ನನ್ನ ಚಾನಲ್ಗೆ ಸುಸ್ವಾಗತ. So this is doctor Shubha here. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆಗೆ ಒಂದು ಫೀಲಿಂಗ್ಸ್ನ ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇ. ಯಾಕಂದ್ರೆ 50,000 ಕ್ರಾಸ್ ಆಗಿದ್ದೀನಿ. ಸೊ ಲೈವ್ ಬರ್ಬೇಕಂತ ಅನ್ಕೊಂಡೆ, ಸಾರಿ ಟೈಮ್ ಸಿಗ್ಲಿಲ್ಲ. ಬಟ್ ಇವತ್ತಿನ ಮ್ಯಾಟ್ರ್ ಏನೂ ಇಲ್ಲ, ನನ್ನ ಯೌಟ್ಯೂಬ್ ಜರ್ನಿ ಹೇಗಿತ್ತು ಹೇಗಿದೆ ಅನ್ನೋದನ್ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಬೇಕಂತ ಇದ್ದೀನಿ. ಸೊ I think ನಿಮ್ಗೆಲ್ಲ ಇದು ಇಷ್ಟ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ತುಂಬಾ ಜನ ಕೇಳ್ಬೇಕಂತ ಇರುತ್ತೆ, ಒಬ್ಬ ಯೂಟ್ಯೂಬರ್ಸ್ ಅಂತ ಅಂದ್ರೆ ಅವ್ರ ಜರ್ನಿ ಹೇಗಿರುತ್ತೆ, ಸೊ ಹೇಗೆಲ್ಲ ಇರುತ್ತೆ, ಏನೇನೆಲ್ಲ ಮಾಡ್ಬೇಕು ನಾವು ಅನ್ನೋದನ್ನ ಕೇಳ್ಬೇಕಂತ ತುಂಬಾ ಜನಕ್ಕೆ ಇಷ್ಟ ಇರುತ್ತೆ. ಹಾಗಾಗಿ ಇವತ್ತು 50,000 ಕ್ರಾಸ್ ಮಾಡಿರೋದ್ರಿಂದ ನಾನು ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. 50,000 ಬಿಗ್ ಅಚೀವ್ಮೆಂಟ್ ಏನಲ್ಲ, ಬಟ್ ನಾನು ಸ್ವಲ್ಪದ್ರಲ್ಲೇ ನಾನು ತುಂಬಾ ಹ್ಯಾಪಿಯಾಗಿರೋದಕ್ಕೆ ಇಷ್ಟಪಡ್ತೀನಿ. ಸೊ ನಂಗೆ ಯಾವುದೇ ರೀತಿಯಲ್ಲೂ ಬೇಜಾರಿಲ್ಲ. ಅಟ್ಲೀಸ್ಟು ನಾನು ಹೇಳೋಂಥ ಮ್ಯಾಟರ್ ಏನಿದೆಯಲ್ಲ ಅದು 5,000 6,000ಗೆ ರೀಚ್ ಆಗ್ತಾ ಇದೆ ಅಂದ್ರೆ I am so happy. ನನ್ಗೆ ಅದು ಅಷ್ಟೇ ಸಾಕು. ಯಾಕಂದ್ರೆ ಒಂದು ವಿಷಯ ಬೇರೆಯವರಿಗೆ ತಲುಪೋದು ತುಂಬಾನೇ ಇಂಪಾರ್ಟೆಂಟ್ ಇರುತ್ತೆ. ಸೊ ನನಗೆ ಗೊತ್ತಿರೋದನ್ನ ನಾನು ಹೇಳ್ತೀನಿ, ಇನ್ನೂ ಏನಾದರೂ ಹೊಸತರದಿದ್ರೆ ಅದನ್ನ ನೀವು ನನಗೆ ಹೇಳ್ಕೊಡಿ ಈ ಯೂಟ್ಯೂಬ್ ಜರ್ನಿನಲ್ಲಿ. ಸೊ ಫಸ್ಟ್ ಸ್ಟಾರ್ಟ್ ಮಾಡ್ತೀನಿ ನಾನು ಯೂಟ್ಯೂಬ್ ಚಾನಲ್ನ ಹೇಗೆ ಓಪನ್ ಮಾಡಿದೆ ಆ್ಯಂಡ್ ಹೇಗೆ ಅನ್ನೋದನ್ನ. ಫಸ್ಟ್ ಥಿಂಗ್ ಬಂದ್ಬಿಟ್ಟು ಫ್ರೆಂಡ್ಸ್, ನನಗೆ ಯೂಟ್ಯೂಬ್ನ ಯಾವುದೇ ರೀತಿಯಲ್ಲೂ ಓಪನ್ ಮಾಡ್ಬೇಕನ್ನೋ ಐಡಿಯಾ ಕೂಡ ನನ್ನ ಮೈಂಡಲ್ಲಿ ಇರಲಿಲ್ಲ. ಯಾಕಂದ್ರೆ ಯೂಟ್ಯೂಬ್ ಚಾನಲ್ ನಂಗೆ ಅಷ್ಟು ಅದ್ರ ಬಗ್ಗೆ ಐಡಿಯಾನೇ ಇಲ್ಲ. ನಿಜವಾಗ್ಲೂ ಹೇಳ್ಬೇಕಂದ್ರೆ ವಿಡಿಯೋಸ್ ಹೇಗೆ ಮಾಡ್ತಾರೆ, ಅದನ್ನ ಎಡಿಟ್ ಹೇಗೆ ಮಾಡಬೇಕು, ಅದು ತಮ್ನೈಲ್ ಅಂದ್ರೆ ಏನು, ಅದೆಲ್ಲ ನನಗೆ ಗೊತ್ತೇ ಇರಲಿಲ್ಲ. ಸೊ ಅದೆಲ್ಲ ಕಲ್ತಿದ್ದು ನಾನು ತುಂಬಾ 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 ವಿಡಿಯೋಸ್ಗಳನ್ನ ನೋಡಿ, ಬೇರೆಯವ್ರ ವಿಡಿಯೋಸ್ಗಳನ್ನ ನೋಡಿ ನಾನು ಕಲ್ತಿದ್ದು. ಫಸ್ಟ್ ಥಿಂಗ್ ಹೇಳ್ತೀನಿ, ನಾನು ತುಂಬಾ ವರ್ಷಗಳಿಂದ ಯೂಟ್ಯೂಬ್ ವಿಡಿಯೋಸ್ ನೋಡ್ತಾ ಇದ್ದೆ, ಬಟ್ ಯೂಟ್ಯೂಬ್ ನಲ್ಲಿ ಅರ್ನಿಂಗ್ಸ್ ಇದೆ ಅನ್ನೋದೇ ನನಗೆ ಗೊತ್ತಿರ್ಲಿಲ್ಲ. ಸೊ ನನ್ ಸ್ವಲ್ಪ ಮೇಕಪ್ ಕ್ರೇಜಿನೆಸ್ ನಂಗೆ ಇರೋದ್ರಿಂದ ಫ್ರೀ ಟೈಮ್ ನಲ್ಲಿ ನಾನು ಮೇಕಪ್ ವಿಡಿಯೋಸ್ನೆಲ್ಲ ನಾನು ತುಂಬಾ ನೋಡ್ತಾ ಇದ್ದೆ. ಬಟ್ ನಂಗೆ ಯೂಟ್ಯೂಬ್ ನಲ್ಲಿ ಅರ್ನಿಂಗ್ಸ್ ಇದೆ ಅನ್ನೋದೇ ನನಗೆ ಗೊತ್ತಿರ್ಲಿಲ್ಲ. ಸೊ ನಿಮ್ಗಳಿಗೂ ನಾನು ಹೇಳ್ತಾ ಇದೀನಿ, ತುಂಬಾ ಜನ ಗೊತ್ತಿಲ್ಲ ಅಂದ್ರೆ ಯೂಟ್ಯೂಬ್ ನಲ್ಲಿ ಅರ್ನಿಂಗ್ಸ್ ಇದೆ ತುಂಬಾ. ಅಂದ್ರೆ ನಿಮ್ಗೆ ಇವಾಗೆಲ್ಲ ತುಂಬಾ ಹೊಸ ಹೊಸ ರೂಲ್ಸ್ಗಳು ಬಂದಿರೋದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ, ಬಟ್ ಯೂಟ್ಯೂಬ್ ನಲ್ಲಿ ಅರ್ನಿಂಗ್ಸ್ ಇದೆ ಫ್ರೆಂಡ್ಸ್. ಸೊ ಹಾಗಾಗಿ ಏನೋ ಸುಮ್ಮನೆ ಹಾಗೆ ಯೂಟ್ಯೂಬ್ ನ ವಿಡಿಯೋಸ್ನ ಮಾಡ್ತಾರೆ ಅಂತ ಯಾರಾದ್ರೂ ಅನ್ಕೊಂಡಿದ್ರೆ ಇಲ್ಲ. ನಿಜ ಅನ್ಕೋಬಹುದು, ನನ್ನ ಫಸ್ಟ್ ವಿಡಿಯೋಸ್ ಅಲ್ಲಿ ಏನೇನೂ ಇಲ್ಲ. ನಾನೇ ಇವಾಗ ನೋಡಿದ್ರೆ ನಾನೇ ನಗ್ತೀನಿ ನನ್ನ ವಿಡಿಯೋಸ್ಗಳನ್ನ. Because ಯಾಕಂತ ಅಂದ್ರೆ ನನ್ನ ಫಸ್ಟ್ ವಿಡಿಯೋಸ್ಗಳಲ್ಲಿ ನಾನು ಏನೇನು ಶೇರ್ ಮಾಡಿಲ್ಲ. ಸೊ ಜಸ್ಟ್ ಒಂದು ವಿಡಿಯೋಸ್ನ ಮಾಡ್ತಾ ಇದ್ದೆ ಅಷ್ಟೇನೆ. ಯಾಕಂತಂದ್ರೆ ನನಗೆ ನಾನು ಬರ್ಬೇಕಂತ ಬಂದೋಳಲ್ಲ ಈ ಫೀಲ್ಡ್ಗೆ, ಅಂಡ್ ನಂಗೆ ಅಷ್ಟೊಂದು ಇಂಟ್ರೆಸ್ಟ್ ಇಂದ ಬಂದೆ ಅಂತಾನೂ ಅಲ್ಲ. ಫಸ್ಟ್ ಥಿಂಗ್ ಏನಾಗಿತ್ತು ಅಂತ ಅಂದ್ರೆ, ನಾನು I think last September ಅಲ್ಲಿ ಒಂದು ವಿಡಿಯೋನ ನಾನು ಅಪ್ಲೋಡ್ ಮಾಡಿದೆ. ಅಪ್ಲೋಡ್ ಮಾಡಿದ್ಮೇಲೆ ಅದೇ I think Mysuru shopping ಒಂದು ಅಪ್ಲೋಡ್ ಮಾಡಿದೆ. ಸೊ ಅದಾದ್ಮೇಲೆ ತುಂಬಾ ಗ್ಯಾಪ್ ಕೊಟ್ಟೆ ಮತ್ತೆ ನಾನು, ಯಾಕಂದ್ರೆ ಸಬ್ಸ್ಕ್ರೈಬರ್ಸ್ ಇರ್ಲಿಲ್ಲ, ಅವ್ರಿಗೆ ಇವ್ರಿಗೆ ಶೇರ್ ಮಾಡಿದೆ. ನಂಗೆ ಗೊತ್ತಿರ್ಲಿಲ್ಲ ಯೂಟ್ಯೂಬ್ ನಲ್ಲಿ ಸೊ ಬೇಗ ಬೇಗ ಸಬ್ಸ್ಕ್ರೈಬರ್ಸ್ ಸಿಗ್ತಾರೆ, ಸೊ ಬೇಗ ಬೇಗ ವ್ಯೂಸ್ ಸಿಗುತ್ತೆ ಅಂತ ಈ ತರ ಅನ್ಕೊಂಡಿದ್ದೆ. ಬಟ್ ನನ್ನ ಬ್ಯಾಡ್ ಲಕ್ ಏನಂತ ಅಂದ್ರೆ, ನಾನು ಯೂಟ್ಯೂಬ್ ನಲ್ಲಿ ನಾನು ಫಸ್ಟ್ ಒಂದು ವಿಡಿಯೋನ ಹಾಕಿದಾಗ ಯೂಟ್ಯೂಬ್ ನಲ್ಲಿ ಜಾಸ್ತಿ ರೂಲ್ಸೇ ಇರ್ಲಿಲ್ಲ. ಸೊ ಎಷ್ಟು 10,000 ವ್ಯೂಸ್ ಆಗ್ಬೇಕಂತ ಅಷ್ಟೇ ಇದ್ದಿದ್ದು. ಬಟ್ ನಾನು ಒಂದ್ 2-3 ವಿಡಿಯೋ ಹಾಕಿದ್ರು ನಾನು 10,000 ವ್ಯೂಸ್ ಆಗ್ಲಿಲ್ಲ. ಅದಾದ್ಮೇಲೆ ನನಗೆ ಫೆಬ್ರವರಿನಲ್ಲಿ I think ಜನವರಿನಲ್ಲೇನೋ ಹೊಸ ರೂಲ್ಸ್ ಬಂತು.
ಸೊ ನಿಮಗೆ 4000 ಅವರ್ಸ್ ಆಗಬೇಕು, ಅದಾದ್ಮೇಲೆ ನಿಮಗೆ ಅರ್ನಿಂಗ್ಸ್ ಬರುತ್ತೆ. ಹಾಗೆ ಅದಾದ್ಮೇಲೆ ನೆಕ್ಸ್ಟು I think 1000 subscribers ಏನೋ ಇರ್ಬೇಕನ್ನೋದು ಹೊಸ ರೂಲ್ಸ್ ಬಂದ್ಬಿಡ್ತು. ಸೊ ಅವಾಗ ನಾನು ತುಂಬಾ ಅಪ್ಸೆಟ್ ಆಗ್ಬಿಟ್ಟೆ, ತುಂಬಾ ಡಿಪ್ರೆಸ್ ಆದೆ. ಯಾಕಂತಂದ್ರೆ ನಾನು ಪ್ಲಾನ್ ಮಾಡಿದೆ ಬೇರೆ ತರ. ಸೊ ನನಗೆ ಅರ್ನಿಂಗ್ಸ್ ಅಂತ ಅಂತಲ್ಲ, ಸೊ ಜಸ್ಟ್ ಒಂದು ಕ್ರೇಜಿನೆಸ್ ಇರುತ್ತಲ್ಲ, ಹಾಗಾಗಿ ನಾನು ಸ್ಟಾರ್ಟ್ ಮಾಡೋಣ ಅಂತ ಮಾಡಿದೆ. ಬಟ್ ನನಗೆ ಹೆಲ್ತ್ ಟಿಪ್ಸ್ ಹೇಳಬೇಕು ಅದೆಲ್ಲ ಐಡಿಯಾಸ್ ಇರಲಿಲ್ಲ. ಸೊ ಆಮೇಲೆ ಆಮೇಲೆ ಸ್ಟಾರ್ಟ್ ಮಾಡ್ತಾ ಬಂದೆ. ಸೊ ಹಾಗಾಗೋಯ್ತು, ನನಗೆ ರೂಲ್ಸೇ ಚೇಂಜ್ ಆಗೋಯ್ತು, ನಂಗೆ ತುಂಬಾ ಬೇಜಾರಾಗೋಯ್ತು. ಸೊ ಏನಪ್ಪ ಮಾಡೋದು, ಸಡನ್ ಆಗಿ ರೂಲ್ಸ್ ನ ಚೇಂಜ್ ಮಾಡ್ಬಿಟ್ರಲ್ಲ ಅಂತ ಹೇಳ್ಬಿಟ್ಟು. ಯಾಕಂತಂದ್ರೆ ನಾನು ಇಂಟ್ರೆಸ್ಟಿಂಗ್ ಇಂದ ಮೇ ಬಿ ನಾನು ಸೆಪ್ಟೆಂಬರ್ ಅಲ್ಲಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ರೆಗ್ಯುಲರ್ ಆಗಿ ನಾನು ಅಪ್ಲೋಡ್ ಮಾಡಿದಿದ್ರೆ ಮೇ ಬಿ ನಾನು 10,000 ವ್ಯೂಸ್ ಆಗ್ತಿತ್ತೇನೋ. ನನಗೆ ಅದು ಐಡಿಯಾನೇ ಇಲ್ಲ. ಸಡನ್ ಆಗಿ ರೂಲ್ಸ್ ಚೇಂಜ್ ಆಯ್ತು. ಅದಾದ್ಮೇಲೆ ನಾನು ಯೂಟ್ಯೂಬ್ ಏನು ಅರ್ನಿಂಗ್ ನನಗೆ ಸ್ಟಾರ್ಟ್ ಆಗಿದ್ದು ರೀಸೆಂಟ್ 3 ಮಂತ್ಸ್ ಇಂದ ಫ್ರೆಂಡ್ಸ್. ಅಂದ್ರೆ 1 ಇಯರ್ ವರ್ಗು ನಾನು ವೆಯ್ಟ್ ಮಾಡಿದ್ದೀನಿ ಯೂಟ್ಯೂಬ್ ಅರ್ನಿಂಗ್ಸ್ ಅಂದ್ರೆ ಸ್ಟಾರ್ಟ್ ಆಗೋದಕ್ಕೆ. ಸೊ ಯಾಕಂದ್ರೆ ನನ್ನ 1000 ಸಬ್ಸ್ಕ್ರೈಬರ್ಸ್ ಆಗಿದ್ರು, ಬಟ್ ವ್ಯೂಸ್ ಆಗಿರ್ಲಿಲ್ಲ. ಯಾವುದೋ ಒಂದು ವಿಡಿಯೋ ಮಾತ್ರ ನನಗೆ ತುಂಬಾ ವ್ಯೂಸ್ನ ತಂದ್ಕೊಡ್ತು, ಅದರಲ್ಲಿ ನನಗೆ ವ್ಯೂಸ್ ಜಾಸ್ತಿ ಆಗ್ತಾ ಹೋದ್ರು. ನಾನು 1500 ಏನೋ ಕ್ರಾಸ್ ಮಾಡಿದೆ. I think 1500 ನಾನು ಕ್ರಾಸ್ ಮಾಡಿದ್ದು I think October ಅಂತ ಅನ್ಕೊಂತೀನಿ, ಸೆಪ್ಟೆಂಬರ್ ಅಲ್ಲೇ ಇರಬೇಕು, ಆಗಸ್ಟ್ ಸೆಪ್ಟೆಂಬರ್ ಹಾಗೇನೆ ನಾನು ಕ್ರಾಸ್ ಮಾಡಿದ್ದು. ಸೊ ಅದಾದ್ಮೇಲೆ ನನಗೆ ಅರ್ನಿಂಗ್ಸ್ ಸ್ಟಾರ್ಟ್ ಆಯ್ತು. ಬಟ್ ಯೂಟ್ಯೂಬ್ನಲ್ಲಿ ಫಸ್ಟ್ ಥಿಂಗ್ ಏನಂತ ಅಂದ್ರೆ ನಿಮಗೆ ಅರ್ನಿಂಗು ನಿಮ್ಮ ಅಕೌಂಟಿಗೆ ಬರ್ಬೇಕಂದ್ರೆ $100 ಆಗಿರ್ಬೇಕು. ಬಟ್ ಅಟ್ ಪ್ರೆಸೆಂಟ್ ನನಗೆ ನನ್ನ ಅಕೌಂಟಲ್ಲಿ ಡಾಲರ್ಸ್ ಇದೆ, ಬಟ್ ನಂಗೆ ಇದುವರೆಗೂ 1 ರೂಪಾಯಿನೂ ಯೂಟ್ಯೂಬಿಂದ ಬಂದಿಲ್ಲ. Because ಬಂದಿಲ್ಲ ಅಂತಂದ್ರೆ ಪ್ರೊಸೀಜರ್ಸ್ಗಳು ತುಂಬಾ ಚೇಂಜ್ ಆಗಿದೆ. ಅವ್ರೊಂದು ಲೆಟ್ರ್ ಕಳಿಸ್ತಾರೆ, ಆ ಲೆಟ್ರ್ ನನಗೆ 2 ಟೈಮ್ಸ್ ನಾನು ಅಪ್ಲೈ ಮಾಡಿದ್ರು ನನ್ಗೆ ಆ ಲೆಟ್ರ್ ಸಿಕ್ಕಿಲ್ಲ. ಹಾಗಾಗಿ ನನ್ನ ಅರ್ನಿಂಗ್ಸು ಅಲ್ಲೇನೆ ಇದೆ. ಸೊ ಇದಿಷ್ಟು ಆಯ್ತು. ನಾನು ಹೇಳ್ದಂಗೆನೆ ನಾನು ಯೂಟ್ಯೂಬಿಗೆ ಬರ್ಬೇಕಂತ ಬಂದೋಳಲ್ಲ. ಸೊ ಜಸ್ಟ್ ಬಂದೆ. ಬಟ್ ಬಂದ್ಮೇಲೆ ನಂಗೆ ಇಷ್ಟ ಆಗಕ್ಕೆ ಸ್ಟಾರ್ಟ್ ಆಯ್ತು. ಯಾಕಂತ ಅಂದ್ರೆ ನಾವು ಹೇಳೋ ವಿಷಯ ತುಂಬಾ ಜನಕ್ಕೆ ತಲುಪತ್ತೆ ಅಂತ. ಇವಾಗ ಕ್ಲಿನಿಕ್ನಲ್ಲಿ ನಾನು ಪೇಷಂಟ್ ನೋಡೋದು ಬೇರೆ, ಬಟ್ ವಿಡಿಯೋ ಮುಂದೆ ಕುತ್ಕೊಂಡು ನಾನು ವಿಡಿಯೋಸ್ನ ಮಾಡೋದು ಬೇರೆ. ಹಾಗಾಗಿ ಯಾರಾದ್ರೂ ಯೂಟ್ಯೂಬ್ ಚಾನಲ್ ಮಾಡೋಕೆ ಇಂಟ್ರೆಸ್ಟ್ ಇದ್ರೆ ಖಂಡಿತವಾಗ್ಲೂ ಮಾಡಿ. ಬಟ್ ತುಂಬಾ ನೀವು ವೇಟ್ ಮಾಡ್ಬೇಕಾಗುತ್ತೆ. ಕೆಲವೊಬ್ಬರಿಗೆ ತುಂಬಾ ಬೇಗ ಸಕ್ಸಸ್ ಸಿಕ್ಬಿಡುತ್ತೆ, ಅದು ಲಕ್ ಅಂತ ಹೇಳ್ತೀನಿ. ಯಾಕಂದ್ರೆ ನಾವು ಲಕ್ ಕೆಲವೊಬ್ಬರಿಗೆ ಜೊತೆನಲ್ಲಿ ಇರ್ಬೇಕಾಗುತ್ತೆ. ಬಟ್ ನನಗೆ ಅಷ್ಟು ಬೇಗ ಸಕ್ಸಸ್ ಅಂತ ಸಿಗ್ಲಿಲ್ಲ. ನೀವು ನೋಡ್ತಾ ಇರ್ಬೋದು ರೀಸೆಂಟ್ ಆಗಿ ನನಗೆ 50,000 ಆಗಿದೆ ಅಷ್ಟೇನೆ. ಸೊ ಅಂದ್ರೆ ನಾನು ಚಾನಲ್ ಓಪನ್ ಮಾಡಿ 1.5 ಇಯರ್ಗೆ ನನಗೆ I think ಒಂದು 50,000 ನಾನು ರೀಚ್ ಆಗಿದ್ದೀನಿ. 53 ಏನೋ ಆಗಿದ್ದಾರೆ. ಸೊ ಹಾಗೆ ಸಡನ್ ಆಗಿ ಸಿಗೋದಿಲ್ಲ ಫ್ರೆಂಡ್ಸ್, ತುಂಬಾ ವೇಟ್ ಮಾಡ್ಬೇಕಾಗುತ್ತೆ ಯೂಟ್ಯೂಬ್. ಅದಾದ್ಮೇಲೆ ನನ್ಗನ್ಸಕ್ ಶುರುವಾಯ್ತು, ಯಾವಾಗ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆದ್ರು ಅವಾಗ ನಾನು ಅನ್ಕೊಂಡೆ I think home ರೆಮಿಡೀಸ್ನೆಲ್ಲ ಶೇರ್ ಮಾಡಿದ್ರೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ನಾನು ಅನ್ಕೊಳ್ತಾ ಬಂದೆ. ತುಂಬಾ ಜನಕ್ಕೆ ತುಂಬಾ ತರದಲ್ಲಿ ಹೆಲ್ಪ್ ಆಗುತ್ತೆ. I think ಮನೆಯಲ್ಲೇ ಯಾರಾದ್ರೂ ಇಂಟ್ರೆಸ್ಟ್ ಇದ್ದವರು ಮಾಡ್ಕೊಳ್ಳೋರಿದ್ರೆ ಮಾಡ್ಕೋಬಹುದು ಅಂತ. ಸೊ ಇದಿಷ್ಟು ನನ್ನ ಯೌಟ್ಯೂಬ್ ಜರ್ನಿ. ಅಂದ್ರೆ ಇದು ಫುಲ್ ಜರ್ನಿ ಅಲ್ಲ, I think still ಇನ್ನು ನನ್ನ ಜರ್ನಿ ಇದೆ. ಬಟ್ ಈ 50,000 ವರೆಗೂ ನಾನು ಹೇಗೆ ರೀಚ್ ಆದೆ ಅಂತ ನಾನು ಹೇಳ್ತಾ ಇರೋದು. ತುಂಬಾ ಸ್ಟ್ರಗಲ್ ಮಾಡಿದೀನಿ, ತುಂಬಾನೇ. ಅಂದ್ರೆ ತುಂಬಾ ಯಾಕೆ ಸ್ಟ್ರಗಲ್ ಮಾಡಿದೀನಿ ಅಂತಂದ್ರೆ ನಂಗೆ ಸಬ್ಸ್ಕ್ರೈಬರ್ಸ್ ಬೇಕಿತ್ತು, ನಂಗೆ ವ್ಯೂವರ್ಸ್ ಬೇಕಿತ್ತು. ಸೊ ನನ್ನ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡ್ತಿದ್ದೆ. ಬಟ್ ಆದ್ರೂ ನನಗೆ ರೀಚ್ ಆಗೋದಕ್ಕೆ ತುಂಬಾನೇ ಕಷ್ಟ ಆಯಿತು.
ಫಸ್ಟ್ ಥಿಂಗ್ ಏನಂತ ಅಂದ್ರೆ, ನನಗೆ IT ಫೀಲ್ಡಿಂದ ಅಲ್ಲ, ನಾನು ಮೆಡಿಕಲ್ ಫೀಲ್ಡಿಂದ ಆಗಿರೋದ್ರಿಂದ ನಂಗೆ ಏನಂದ್ರೆ ಏನೂ ಗೊತ್ತಿರಲಿಲ್ಲ. ಬರೀ ವಿಡಿಯೋ ಶೂಟ್ ಮಾಡೋದು ಸ್ಟಾರ್ಟಿಂಗ್ ತಿಳ್ಕೊಂಡೆ. ಅದಾದ್ಮೇಲೆ ಅದನ್ನ ಎಡಿಟ್ ಹೇಗೆ ಮಾಡಬೇಕು, ಅದಕ್ಕೆ ಯಾವ ಆ್ಯಪ್ನ ಯೂಸ್ ಮಾಡ್ಬೇಕು ಅನ್ನೋದನ್ನ ಫಸ್ಟ್ ನಾನು ತಿಳ್ಕೊಳ್ತಾ ಬಂದೆ. ಸೊ ಅದಾದ್ಮೇಲೆ ನಾನು ಅದಕ್ಕೆ ತಮ್ನೇಲ್ ಬರುತ್ತಲ್ಲ, ಸೊ ನಾವೇನ್ ಪೋಸ್ಟು ವಿಡಿಯೋ ಏನಿದೆ ಯೂಟ್ಯೂಬ್ ವಿಡಿಯೋ ಸ್ಟಾರ್ಟಿಂಗ್ ನಲ್ಲಿ ಒಂದು ಪಿಕ್ಚರ್ನ ಹಾಕಿರ್ತೀವಲ್ಲ, ಸೊ ಅದನ್ನ ಕ್ರಿಯೇಟ್ ಮಾಡೋದು ಕೂಡ ನನಗೆ ಗೊತ್ತಿರಲಿಲ್ಲ. ಅದನ್ನ ಕ್ರಿಯೇಟ್ ಮಾಡೋದು ಹೇಗೆ ಅಂತ ತಿಳ್ಕೊಂಡೆ. ಎಲ್ಲ ನಾನು ಯೂಟ್ಯೂಬ್ ಇಂದಾನೆ ತಿಳ್ಕೊಂಡೆ. ಅಂದ್ರೆ ನೈಟ್ ಫ್ರೀ ಸಿಕ್ಕಿದಾಗೆಲ್ಲ ಇದ್ರ ಬಗ್ಗೆ ತಿಳ್ಕೊಂತಾ ಬಂದೆ, ಹೇಗೆ ವಿಡಿಯೋಸ್ನ ಶೂಟ್ ಮಾಡ್ತಾರೆ, ಹೇಗೆ ಎಡಿಟ್ ಮಾಡ್ತಾರೆ, ಬರೀ ಅದನ್ನೇ ತಿಳ್ಕೊಂತಾ ಬಂದೆ. ಅದಾದ್ಮೇಲೆ ನಾನು ಇದುವರೆಗೂ ಕ್ಯಾಮ್ರಾ ತಗೊಂಡಿಲ್ಲ, because ಯಾಕಂತಂದ್ರೆ ನಾನು ಮೊಬೈಲ್ನಲ್ಲೇ ಶೂಟ್ ಮಾಡ್ತೀನಿ. ಕೆಲವೊಮ್ಮೆ ನಿಮ್ಗೆ ಅನ್ಸ್ಬೋದು ಕ್ಲಾರಿಟಿ ಚೆನ್ನಾಗಿ ಬರೋದಿಲ್ಲ ಯಾಕೆ ಅಂತ. ಸೊ ಹಾಗಾಗಿ ಯಾಕಂದ್ರೆ ಮೊಬೈಲ್ನಲ್ಲಿ ಶೂಟ್ ಮಾಡೋದ್ರಿಂದ ಕೆಲವೊಮ್ಮೆ ಕ್ಲಾರಿಟಿ ಚೆನ್ನಾಗಿ ಬರೋದಿಲ್ಲ. So sorry for that. ಯಾಕೆ ನಾನು ಕ್ಯಾಮ್ರಾ ಯೂಸ್ ಮಾಡ್ತಾ ಇಲ್ಲ ಅಂತಂದ್ರೆ, ನನಗೆ ಕ್ಯಾಮ್ರಾದಿಂದ ತೆಗೆದ್ಬಿಟ್ಟು ಲ್ಯಾಪ್ಟಾಪ್ ಹಾಕಿ ಎಡಿಟ್ ಮಾಡೋಷ್ಟು ಟೈಮ್ ಇರೋದಿಲ್ಲ. ಅದಕ್ಕೋಸ್ಕರ ನಾನು ಏನ್ ಮಾಡ್ತೀನಿ, ಫ್ರೀ ಟೈಮ್ನಲ್ಲಿ ನನ್ನ ಮೊಬೈಲ್ನಲ್ಲೇನೆ ಇದು ಮಾಡ್ಬಿಡ್ತೀನಿ. ಏನಂದ್ರೆ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಆದಷ್ಟು ಟ್ರೈ ಮಾಡ್ತೀನಿ. ಸೊ ಹಾಗಾಗಿ ನಾನು ಮೊಬೈಲ್ನೇ ಜಾಸ್ತಿ ಯೂಸ್ ಮಾಡ್ತೀನಿ. ಸೊ ಸೆಕೆಂಡ್ ಇದಿಷ್ಟು ಒಂದು ಪಾಯಿಂಟ್ ಆಯ್ತು. ಇನ್ನೊಂದು ಪಾಯಿಂಟ್ ಏನಂತ ಅಂದ್ರೆ, ನೀವ್ಯಾರಾದ್ರೂ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡ್ಬೇಕಂತ ಇದ್ರೆ ನೀವು ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ ಫ್ರೆಂಡ್ಸ್. ಸ್ಟಾರ್ಟಿಂಗ್ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಏನಂದ್ರೆ ಅಟ್ಲೀಸ್ಟ್ 1000 ಸಬ್ಸ್ಕ್ರೈಬರ್ಸ್ ಆಗಬೇಕು, 4000 ಅವರ್ಸ್ ವ್ಯೂಸ್ ಆಗ್ಬೇಕಂತಿದ್ದಾಗ ಅದಷ್ಟು ಕಂಪ್ಲೀಟ್ ಮಾಡಲಿವರೆಗೂ ಯಾವುದಕ್ಕೂ ನೀವು ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. ನಿಮ್ಮ ಹತ್ರ ಏನಿದೆಯೋ ಅದರಿಂದನೇ ಸ್ಟಾರ್ಟ್ ಮಾಡಿ. ಸೊ ನಾನು ಕೂಡ ಸ್ಟಾರ್ಟಿಂಗ್ ನಾನು ಅದಕ್ಕೆ ಇನ್ವೆಸ್ಟ್ ಏನು ಮಾಡಿಲ್ಲ, ಜಸ್ಟ್ ನಾನು ಸ್ಟಾರ್ಟ್ ಮಾಡಿದೀನಿ. ಅಂಡ್ ಮೊಬೈಲ್ನಲ್ಲೇನೆ ಶೂಟ್ ಮಾಡ್ತೀನಿ, ಮೊಬೈಲ್ನಲ್ಲೇನೆ ಎಡಿಟ್ ಮಾಡಿ ನಾನು ಅಪ್ಲೋಡ್ ಮಾಡ್ತೀನಿ. ಸೊ ನಾನು ಯೂಸ್ ಮಾಡೋ ಮೊಬೈಲ್ ಬಂದ್ಬಿಟ್ಟು ಮೋಟೋ G5s Plus ಅಂತ. ಸೊ ಚೆನ್ನಾಗಿದೆ. ನಾನು ತಗೊಂಡು I think 7 months ಆಯಿತು. ಫಸ್ಟ್ ನಾನು ಸ್ಯಾಮ್ಸಂಗ್ ಯೂಸ್ ಮಾಡ್ತಾ ಇದ್ದೆ, ಸೊ ಅದು ಕೂಡ ಚೆನ್ನಾಗಿತ್ತು. ಇದು ಬಂದ್ಬಿಟ್ಟು ಫ್ರಂಟ್ ಫ್ಲಾಶ್ ಇದೆ ಅನ್ನೋ ಕಾರಣಕ್ಕೆ ನಾನು ಇದನ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ಇದು ಕೂಡ ಮೊಬೈಲ್ ತುಂಬಾನೇ ಚೆನ್ನಾಗಿದೆ. ಯಾರಾದ್ರೂ ಇಂಟ್ರೆಸ್ಟ್ ಇದ್ದವರು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡ್ಬೇಕಂತಿದ್ದವರು ಈ ತರ ಮಾಡಬಹುದು. ಸೊ ಯೂಟ್ಯೂಬ್ ಚಾನಲ್ ಹೇಗೆ ಕ್ರಿಯೇಟ್ ಮಾಡ್ಬೇಕನ್ನೋದು ಆಲ್ಮೋಸ್ಟ್ ನಿಮ್ಗೆಲ್ಲ ಗೊತ್ತೇ ಇರುತ್ತೆ ಅಂತ ಅನ್ಕೊಂಡಿದ್ದೀನಿ. ಒಂದ್ ವೇಳೆ ಗೊತ್ತಿಲ್ಲ ಅಂದ್ರೆ ನೆಕ್ಸ್ಟ್ ಯಾವ್ದಾದ್ರು ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳ್ಕೊಡ್ತೀನಿ ಯೂಟ್ಯೂಬ್ ಚಾನಲ್ನ ನೀವು ಹೇಗೆ ಕ್ರಿಯೇಟ್ ಮಾಡ್ಬೇಕಂತ. ಯೂಟ್ಯೂಬ್ ಚಾನಲ್ ತುಂಬಾ ಸಿಂಪಲ್ ಫ್ರೆಂಡ್ಸ್. ನಿಮ್ಮ ಜಿಮೇಲ್ ID ಏನಿರುತ್ತಲ್ಲ, ಸೊ ಆ ಐಡಿಯಿಂದನೇ ಕ್ರಿಯೇಟ್ ಮಾಡಿ. ಸೊ ನಂದು ಹಾಗೇನೆ ಆಗಿದ್ದು, ನಾನು ಹೇಳ್ದಂಗೆ ನಾನು ಅನ್ಎಕ್ಸ್ಪೆಕ್ಟೆಡ್ ಆಗಿ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದೆ. ಅದು ನನ್ನ ಪರ್ಸನಲ್ ಐಡಿಯಿಂದನೇ ಓಪನ್ ಮಾಡಿಬಿಟ್ಟೆ. ಸೊ ಇವಾಗ ಪರ್ಸನಲ್ ID, YouTube ID ಎಲ್ಲ ಒಂದೇ ಆಗ್ಬಿಟ್ಟಿದೆ. ಸೊ ನೀವು ಒಂದ್ ವೇಳೆ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡ್ಬೇಕಂತಿದ್ರೆ ಸಪ್ರೇಟ್ ಒಂದು ಇಮೇಲ್ ಐಡಿನ ಕ್ರಿಯೇಟ್ ಮಾಡ್ಕೊಳ್ಳಿ ಗೂಗಲ್ಗೆ ಹೋಗ್ಬಿಟ್ಟು. ನನ್ನ ಯೂಟ್ಯೂಬ್ ಜರ್ನಿ ಆಗಿತ್ತು. ಸೊ 50,000 ವರೆಗಿನ ಜರ್ನಿ. ಸೊ I hope ನೀವೆಲ್ಲ ನಂಗೆ ಇನ್ನೂ ಸಪೋರ್ಟ್ ಕೊಡ್ತೀರಾ ಅಂತ ಅನ್ಕೊಂಡಿದೀನಿ. ಅಟ್ಲೀಸ್ಟ್ 1 lakh reach ಆಗೋದಕ್ಕೆ ಮೇ ಬಿ ನೀವೆಲ್ಲ ನಂಗೆ ಸಪೋರ್ಟ್ ಕೊಡ್ತೀರಾ ಅಂತ ಅನ್ಕೊಂಡಿದೀನಿ. ಸೊ ಹಾಗಾಗಿ ನನ್ನ ಸ್ಟಾರ್ಟಿಂಗ್ ವಿಡಿಯೋಸ್ ಯಾವುದು ಚೆನ್ನಾಗಿಲ್ಲ ಫ್ರೆಂಡ್ಸ್. ಯಾಕೆ ಹೇಳ್ತಾ ಇದೀನಿ ಅಂತಂದ್ರೆ ಸ್ಟಾರ್ಟಿಂಗ್ ವಿಡಿಯೋಸ್ ಅಲ್ಲಿ ನೀವು ನೋಡ್ಬೋದು I was not good. ಯಾಕಂದ್ರೆ ನನಗೆ ಕ್ಯಾಮ್ರಾ ಫೇಸಿಂಗ್ ಗೊತ್ತಿರಲಿಲ್ಲ, ಕ್ಯಾಮ್ರಾದ ಮುಂದೆ ಹೇಗೆ ಬರ್ಬೇಕು ಅನ್ನೋದು ಗೊತ್ತಿರಲಿಲ್ಲ. ಸೊ ಎಲ್ಲದನ್ನೂ ನಾನು ಕಲ್ತ್ಕೊಂಡೆ. ಯಾಕಂದ್ರೆ ನನ್ನ ವಿಡಿಯೋಗಳಲ್ಲಿ ಕೆಲವೊಂದು ತಪ್ಪುಗಳಾಗ್ಬೋದು. ಸೊ ಏನಾದರೂ ತಪ್ಪುಗಳಿದ್ರೆ ದಯವಿಟ್ಟು ಸಾರಿ ಫಾರ್ that. ನನ್ನ ಸ್ಟಾರ್ಟಿಂಗ್ ವಿಡಿಯೋಸ್ ಇಂದ ಹಿಡಿದು ಇಲ್ಲಿವರೆಗೂ ತಪ್ಪುಗಳಿದ್ರೆ ದಯವಿಟ್ಟು ಕ್ಷಮಿಸಿ. ಯಾಕಂತ ಅಂದ್ರೆ ನಾನೇ ಹೊಸ ವ್ಯಕ್ತಿ ಈ ಫೀಲ್ಡ್ಗೆ. ಸೊ ಹಾಗಾಗಿ ಒಮ್ಮೊಮ್ಮೆ ನೆಗೆಟಿವ್ ಕಮೆಂಟ್ಸ್ ನೋಡಿದ್ರೆ ನಂಗೆ ತುಂಬಾ ಬೇಜಾರಾಗುತ್ತೆ. ಯಾಕಂತ ಅಂದ್ರೆ ನಾನು ಯಾವುದೇ ರೀತಿನಲ್ಲೂ ಕಳ್ತನ ಮಾಡ್ತಾ ಇಲ್ಲ, ನಾನು ಯಾವುದೇ ರೀತಿನಲ್ಲೂ ಸುಳ್ಳು ಹೇಳ್ತಾ ಇಲ್ಲ, ಅಥವಾ ನಾನು ಯಾವುದೇ ರೀತಿನಲ್ಲೂ ಯಾರನ್ನೋ ತೋರಿಸ್ಬಿಟ್ಟು ಹಿಂಗಾಗುತ್ತೆ ಹಂಗಾಗುತ್ತೆ ಅಂತ ನಾನು ವಿಡಿಯೋಸ್ ಮಾಡೋದಕ್ಕೆ ಇಷ್ಟಪಡೋದಿಲ್ಲ. ಸೊ ಅಟ್ ಪ್ರೆಸೆಂಟ್ ಅಲ್ಲಿ ಏನಿದೆ, ನನಗೇನು ರಿಸಲ್ಟ್ ಸಿಕ್ತೋ ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. And one more thing friends, ಒಂದು ವೆಯ್ಟ್ ಲಾಸ್ ಡ್ರಿಂಕ್ನ ಶೇರ್ ಮಾಡಿದ್ದೀನಿ. ಅದು ಆಕ್ಚುಲಿ ವೆಯ್ಟ್ ಲಾಸ್ ಅಲ್ಲ, ಅದು ನಿಮ್ಮ ಹೊಟ್ಟೆ ಬೊಜ್ಜನ್ನ ಕರಗಿಸೋದಕ್ಕೆ ಹೆಲ್ಪ್ಫುಲ್ ಮಾಡುತ್ತೆ ಅಂತ ಹೇಳಿದೆ. ಬಟ್ ವೆಯ್ಟ್ ಲಾಸ್ ಡ್ರಿಂಕ್ ಅಲ್ಲಿ ಮೇನ್ ಹೇಳ್ತೀನಿ, ಅದು ನಿಮ್ಮ ಹೊಟ್ಟೆ ಬೊಜ್ಜನ ಏನು ಕರಗಿಸೋದಿದೆಯಲ್ಲ, ಸೊ ಅದರಲ್ಲಿ ಮೇನ್ ಹೇಳ್ತೀನಿ ನಿಮಗೆ, ನಿಮ್ಮ ಎಕ್ಸಸೈಸ್ ಮತ್ತೆ ಡಯಟ್ ಕೂಡ ತುಂಬಾನೇ ಇಂಪಾರ್ಟೆಂಟ್. ಯಾಕಂತ ಅಂದ್ರೆ ನೀವು ಅರ್ಲಿ ಮಾರ್ನಿಂಗ್ ಎದ್ಬಿಟ್ಟು ಹೇಗೆ ಜೇನುತುಪ್ಪ ಬಿಸಿನೀರು ಇದನ್ನೆಲ್ಲ ಕುಡಿತಿರಲ್ಲ, ಸೊ ನಿಂಬೆಹಣ್ಣು ಹಿಂಡ್ಕೊಂಡ್ಬಿಟ್ಟು ಬಿಸಿನೀರಿಗೆ ಜೇನುತುಪ್ಪ ಹಾಕೊಂಡು ಹೇಗೆ ಕುಡಿತಿರಲ್ಲ, the same ಥಿಂಗ್ಗೆ ಇದನ್ನು ಮಾಡಬೇಕಾಗುತ್ತೆ ನೀವು. ಬಟ್ ಇದ್ರ ಜೊತೆಗೆ ನಿಮಗೆ ಎಕ್ಸಸೈಸ್ ಮತ್ತೆ ಡಯಟ್ ಕಂಪಲ್ಸರಿ. ನೀವು ಯಾವುದೇ ರೀತಿಯಲ್ಲೂ ವೆಯ್ಟ್ ಲಾಸ್ ಮಾಡ್ಬೇಕಂತಿದ್ರೆ ಎಕ್ಸಸೈಸ್ ಮತ್ತೆ ಕಂಪಲ್ಸರಿನೇ. ಸೊ ಹಾಗಾಗಿ ನಾನು ಅದನ್ನ ಕೂಡ ನಿಮಗೆ ಹೇಳ್ಕೊಡ್ತೀನಿ. ಅಂಡ್ ಇನ್ನೊಂದು ವಿಷಯ, ತುಂಬಾ ಜನಕ್ಕೆ ನೀವು ಡಾಕ್ಟ್ರು ಯಾವ ಡಾಕ್ಟ್ರು ಅನ್ನೋ ತುಂಬಾ ಕ್ವಶನ್ಸ್ಗಳಿದೆ. ಸೊ 50,000 ವ್ಯೂವರ್ಸ್ ಏನಿದ್ದೀರಾ, ಸೊ ನಿಮಗೆಲ್ಲ ಕ್ಲಾರಿಫೈ ಆಗಲಿ. ನಾನು ಬಂದ್ಬಿಟ್ಟು BAMS, ಅಂದ್ರೆ ನಾನು ಆಯುರ್ವೇದಿಕ್ ಡಾಕ್ಟರು. ಸೊ ಅಟ್ ಪ್ರೆಸೆಂಟು ನಂದು ಕ್ಲಿನಿಕ್ ಇತ್ತು, ನಾನು ಶಿಫ್ಟ್ ಆಗಿದ್ದೀನಿ ಚಿತ್ತೂರು, ಆಂಧ್ರದಲ್ಲಿರೋದು ನಾನು. ಸೊ ಹಾಗಾಗಿ ನನಗೆ ಇಲ್ಲಿ ಕ್ಲಿನಿಕ್ ಮಾಡೋಷ್ಟು ಆಪರ್ಚುನಿಟೀಸ್ ಇಲ್ಲ. ಅದಕ್ಕೆ ನಾನು ಏನ್ ಮಾಡ್ತಾ ಇದ್ದೀನಿ ಅಂದ್ರೆ, ನಾನು ಹಾಸ್ಪಿಟಲ್ ಡ್ಯೂಟಿಗೆ ಹೋಗ್ತಾ ಇದ್ದೀನಿ. ಸೊ ನಾನು ವರ್ಕ್ ಮಾಡ್ತಾ ಇರೋದು ನಮ್ಮ ಮೇಡಮ್ ಒಬ್ರು ಇದ್ದಾರೆ ಗೈನಕಾಲಜಿಸ್ಟ್, ಅವ್ರ ಹತ್ರ ನಾನು ವರ್ಕ್ ಮಾಡ್ತಾ ಇರೋದು ಅಟ್ ಪ್ರೆಸೆಂಟ್ ಅಲ್ಲಿ. ಸೊ ಇಷ್ಟು ನನ್ನ ಅಟ್ ಪ್ರೆಸೆಂಟ್ ಸಿಚುವೇಶನ್ ಅಂದ್ರೆ ಅಟ್ ಪ್ರೆಸೆಂಟ್ ಅಲ್ಲಿ ನಾನೇನು ಅನ್ನೋದನ್ನ ಹೇಳ್ತಾ ಇದ್ದೀನಿ. ಸೊ ಕ್ಲೀನ್ ಕಾಂಟ್ಯಾಕ್ಟ್ಸ್ ನಂಬರ್ನ ತುಂಬಾ ಜನ ಕಾಮೆಂಟ್ಸ್ ನಲ್ಲಿ ಕೇಳಿದೀರಾ, ಬಟ್ ಕಾಂಟ್ಯಾಕ್ಟ್ಸ್ ನಂಬರ್ನ ನಾನು ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಕ್ಕಾಗಲ್ಲ. ದಯವಿಟ್ಟು ನನ್ನ ಮೇಲ್ ಅಡ್ರೆಸ್ಗೆ ನಿಮ್ಮ ಯಾವುದೇ ರೀತಿಯ ಪ್ರಾಬ್ಲಮ್ಸ್ ಇದ್ರೂ ನನಗೆ ಮೇಲ್ ಮಾಡಿ. ಏನಾದರೂ ಮೆಸೇಜಲ್ಲಿ ನಿಮಗೆ ಟೈಪ್ ಮಾಡೋಕ್ಕಾಗದೇ ಇರುವಂಥ ಪ್ರಾಬ್ಲಮ್ಸ್ ಆದರೆ, ಸೊ ನಿಮ್ಮ ಹೆಸರನ್ನ ನಾನೇನು ಡಿಸ್ಪ್ಲೇ ಮಾಡಲ್ಲ, ಜಸ್ಟ್ ಆ ಪ್ರಾಬ್ಲಮ್ ಬಗ್ಗೆ ಒಂದು ಸೊಲ್ಯೂಷನ್ನ ಹೇಳ್ತೀನಿ. ಸೊ ಹಾಗಾಗಿ ನನಗೆ ಮೇಲ್ ಮಾಡಿ. ಆಲ್ಮೋಸ್ಟ್ ನಾನು ಕಮೆಂಟ್ಸ್ನಲ್ಲಿ ಎಲ್ರಿಗೂ ಮೇಲ್ ಬಾಕ್ಸ್ನಲ್ಲಿ ನನ್ನ ಮೇಲ್ ಅಡ್ರೆಸ್ನ ಹಾಕಿದ್ದೀನಿ ಕಮೆಂಟ್ ಬಾಕ್ಸ್ನಲ್ಲಿ, ಯಾರಾದರೂ ಕೇಳಿದವರಿಗೆ ನಂಬರ್ ಕೊಡಿ ಅಂತ. ಸೊ ನಂಬರ್ನ ದಯವಿಟ್ಟು ಯಾರು ಕೇಳಬೇಡಿ, ಯಾಕಂತಂದ್ರೆ ಕಮೆಂಟ್ ಬಾಕ್ಸಲ್ಲಿ ನಾನು ಹಾಕೋಕ್ಕಾಗಲ್ಲ. ಒಂದ್ ವೇಳೆ ತೀರಾ ಅಷ್ಟೊಂದು ಪರ್ಸನಲ್ ಇದೆ ಅಂತಂದ್ರೆ ನಾನು ಮೇಲಲ್ಲಿ ನಿಮಗೆ ನಂಬರ್ಸ್ನ ಕೊಡ್ತೀನಿ. ಆ್ಯಂಡ್ ಒನ್ ಮೋರ್ ಥಿಂಗ್ ಏನಂತಂದ್ರೆ, ನನ್ನ ವಾಟ್ಸಪ್ ಕೂಡ ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇದೆ. ನನಗೆ ವಿಡಿಯೋ ಎರಡರಲ್ಲೂ ಮೊಬೈಲ್ನಲ್ಲೇ ಶೂಟ್ ಮಾಡ್ತಾ ಇರೋದ್ರಿಂದ ನನಗೆ ಮೆಮೊರಿ ಸಾಕಾಗ್ತಾ ಇಲ್ಲ. ಹಾಗಾಗಿ ನಾನು ವಾಟ್ಸಪ್ನ ಆಲ್ಮೋಸ್ಟ್ ಅನ್ಇನ್ಸ್ಟಾಲ್ ಮಾಡಿ ಇಟ್ಬಿಡ್ತೀನಿ. ಸೊ ಹಾಗಾಗಿ ತುಂಬ ಗ್ರೂಪ್ ಕ್ರಿಯೇಟ್ ಮಾಡಿದೆ, ಬಟ್ ನಂಗೆ ಅದು ಮೇಂಟೈನ್ ಮಾಡೋಕ್ಕಾಗಲಿಲ್ಲ. Sorry for that. ನಾನು ತುಂಬ ಸೆನ್ಸಿಟಿವ್ ಸ್ವಲ್ಪ, ಅಂದರೆ ಒಂದು ಕಮೆಂಟ್ ನೆಗೆಟಿವ್ ಬಂದ್ರೂ ತುಂಬ ಬೇಜಾರಾಗುತ್ತೆ ನನಗೆ. ಸೊ it's okay, ನಾನು ಯಾಕೆ ಮಾಡ್ತಾ ಇದ್ದೀನಿ ಇದನ್ನೆಲ್ಲ ಅಂತ ಅನ್ಸಕ್ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಯಾರಿಗಾದ್ರೂ ಸೇಮ್ ಫ್ರಸ್ಟ್ರೇಷನ್ ಇದ್ದೇ ಇರುತ್ತೆ. ಸೊ ಹಾಗಾಗಿ ಯಾರೂ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಆಮೇಲೆ ಯಾವುದೇ ರೀತಿಯಲ್ಲೂ ನನಗೇನೋ ದೊಡ್ಡ ಅರ್ನಿಂಗ್ ಬಂದ್ಬಿಡುತ್ತೆ ಅನ್ನೋ ಕಾರಣಕ್ಕೆ ನಾನು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡ್ಕೊಂಡಿದ್ದೆಲ್ಲ ಮಾಡ್ತಾ ಇಲ್ಲ. ಏನೋ ನಾನು ಹೇಳೋಂಥ ವಿಷಯಗಳು ಕೆಲವೊಬ್ರಿಗೆ ಅರ್ಥ ಆದರೆ ಸಾಕು, ಎಲ್ರಿಗೂ ಅರ್ಥ ಆಗ್ಬೇಕಂತ ಹೇಳಲ್ಲ. ಕೆಲವೊಬ್ರಿಗೆ ಅರ್ಥ ಆಗಲಿ, ಸ್ವಲ್ಪ ಜನಕ್ಕೆ ಅದರಲ್ಲಿ ಹೆಲ್ಪ್ಫುಲ್ ಆಗಲಿ. ಸೊ ಇದಿಷ್ಟು ನನ್ನ ವಿಡಿಯೋ ಆಗಿತ್ತು. ಮಾಡೋದಕ್ಕಾಗೋದಿಲ್ಲ ಫ್ರೆಂಡ್ಸ್, ಯಾಕಂತ ಅಂದರೆ ಅದ್ರ ಬಗ್ಗೆ ಫುಲ್ ಡೀಟೇಲ್ಸ್ ಬೇಕಾಗುತ್ತೆ. ನನ್ಗೆ ಹೀಗಿದೆ ನೀವು ಹೇಳಿ ಅಂತ ಅಂದರೆ ಆಗೋದಿಲ್ಲ, ಯಾಕಂದರೆ ನನಗೆ ಫುಲ್ ಹಿಸ್ಟ್ರಿ ಬೇಕು. ಒಂದು ಪೇಷಂಟ್ ನಾನು ನೋಡಬೇಕು, ಟ್ರೀಟ್ ಮಾಡಬೇಕಂದ್ರೆ ನಂಗೆ ಫುಲ್ ಹಿಸ್ಟ್ರಿ ಬೇಕಾಗುತ್ತೆ. ಸೊ ನಾನು ಸುಮ್ಮನೆ ನೀವು ಹಂಗೆ ಮಾಡಬೇಡಿ ಹಿಂಗೆ ಮಾಡಬೇಡಿ ಅಂತ ನಾನು ಹೇಳೋಕ್ಕಾಗಲ್ಲ. ಸೊ ಹಾಗಾಗಿ ಯಾರೂ ಬೇಜಾರು ಮಾಡ್ಕೋಬೇಡಿ. ಕೆಲವೊಮ್ಮೆ ನಾನು ಬರೀ ಹಾರ್ಟ್ ಮಾತ್ರ ಕೊಟ್ಟಿರ್ತೀನಿ, ಯಾಕಂದರೆ ಒಂದೊಂದ್ಸತಿ ಇನ್ನೊಂದು ಏನಾಗುತ್ತೆ ಅಂದ್ರೆ ಒಂದೇ ಕ್ವಶನ್ನ ಕೇಳಿರ್ತಾರೆ ಎಲ್ರು. ಸೊ ಒಂದೇ ಕ್ವಶನ್ಗೆ ಒಂದೇ ಇದರಲ್ಲಿ ನಾನು ಆನ್ಸರ್ ಹೇಳೋದಕ್ಕೂ ಆಗೋದಿಲ್ಲ. ಅಟ್ಲೀಸ್ಟ್ ಬೇರೆ ಬೇರೆ ಕ್ವಶನ್ಸ್ ಅಂತ ಅಂದ್ರೆ ನಾನು ಆನ್ಸರ್ನ ಹೇಳ್ಬೋದು. ಒಂದೇ ಕ್ವಶನ್ ಅನ್ನ 10 ಸತಿ ಕೇಳ್ಬಿಟ್ರೆ ನಾನು ಒಂದೇ ಸತಿ ಹೇಗೆ ಅಂದ್ರೆ ಎಲ್ರಿಗೂ ಸೇಮ್ ಆನ್ಸರ್ಸ್ನ ನಾನು ಕೊಡೋಕ್ಕಾಗಲ್ಲ. ಹಾಗಾಗಿ ಕೂಡ ನಾನು ಕೆಲವೊಂದು ಕಮೆಂಟ್ ಹಾಗೆ ಬಿಟ್ಟಿರ್ತೀನಿ. ಸೊ ಯಾರನ್ನೂ ಫೀಲ್ ಮಾಡ್ಕೋಬೇಡಿ, ಅವರಿಗೆ ಬೇಕಾಗಿರುವಂಥ ವೀಡಿಯೋಸ್ಗಳು ಬರತ್ತೆ, ಮಾಡ್ತೀನಿ. ಸೊ ಸ್ವಲ್ಪ ನಿಧಾನ ಆಗುತ್ತೆ. ಆ್ಯಂಡ್ ನಾನು ಆಗ್ಲೇ ಹೇಳ್ದಂಗೆ ನನ್ನ ವರ್ಕ್ ಪ್ರೆಷರ್ ಇರುತ್ತೆ. ಸೊ ಹೆಣ್ಮಕ್ಳಂದ್ಮೇಲೆ ಗೊತ್ತೇ ಇರುತ್ತಲ್ಲ, ಫ್ಯಾಮಿಲಿ ಕೂಡ ಮೈಂಟೈನ್ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ಯಾರು ಬೇಜಾರು ಮಾಡ್ಕೋಬೇಡಿ. ಅದೇ ವಿಡಿಯೋ ಆಗಿತ್ತು friends. Thanks for watching. I think ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. So thanks for watching my video friends. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. Take care, bye.